ರೈತ ಯಜಮಾನ HS ರುದ್ರಪ್ಪನವರ ಜೀವನ ಹೋರಾಟ ಸಾಧನೆ ಕೃತಿ ಬಿಡುಗಡೆ ಸಮಾರಂಭದ ಅಧ್ಯಕ್ಷರು, ಹೊನ್ನಾಳಿ ನ್ಯಾಮತಿ ತಾಲೂಕಿನ ಗೌರವದ ಶಾಸಕರು, ಹಿರಿಯರಾದ ಟಿ.ಜಿ. ಶಾಂತನಗೌಡರವರೇ, ಸಮಾರಂಭದಲ್ಲಿ ಉಪಸ್ಥಿತಿರುವ ಗೌರವಾನ್ವಿತ ಡಾಕ್ಟರ್ HS ರುದ್ರಪ್ಪನವರ ಸಹೋದರ ಸುಪುತ್ರರಾದ HS ರುದ್ರಪ್ಪನವರ ಸಹೋದರ ಸುಪುತ್ರರಾದ ಡಾಕ್ಟರ್ HS Rudresh ಅವರೇ, ಹೊನ್ನಾಳಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಧನಂಜಯ ಅವರೇ, ಇದೀಗ ರೈತ ಯಜಮಾನ ಕೃತಿ ಬಿಡುಗಡೆ ಪುಸ್ತಕವನ್ನು ಬಿಡುಗಡೆ ಮಾಡಿದ ರೈತ ಸಮೂಹದ ಹೋರಾಟಗಾರರು, ಹಿರಿಯರು, ಆತ್ಮೀಯರಾದ ಗಣೇಶಣ್ಣನವರೇ, ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷೆ ಸಹೋದರಿ ಇಂದ್ರಮ್ಮನವರೇ, ಮತ್ತೊಬ್ಬ ರೈತ ಸಂಘದ ಹೋರಾಟಗಾರರಾದ ಬಸವರಾಜಪ್ಪನವರೇ, ಜೀನಳ್ಳಿ ಸಿದ್ಲಿಂಗಪ್ಪನವರೇ, ಅಮ್ಮನವರೇ, ರೈತ ಸಂಘದ ಹೋರಾಟಗಾರರಾದ ಕರಿಯಪ್ಪನವರೇ, ಸಮಾರಂಭದಲ್ಲಿ ಪಾಲ್ಗೊಂಡಂತ ಸಮಸ್ತ ರೈತ ಬಂಧುಗಳೇ, HS ರುದ್ರಪ್ಪನವರ ಅಭಿಮಾನಿ ವರ್ಗದವರೇ, HS ರುದ್ರಪ್ಪನವರ ಕುಟುಂಬ ವರ್ಗದ ಗೌರವದ ಎಲ್ಲ ಸದಸ್ಯರೇ, ಮಾತೆಯರೇ, ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ HS ರುದ್ರಪ್ಪನವರು ಅಖಂಡ ಹೊನ್ನಾಳಿ ತಾಲೂಕು ಹಿಂದೆ ನಮ್ಮ ಹೊನ್ನಾಳಿ ಕ್ಷೇತ್ರದ ಕೊನೆಯ ಗ್ರಾಮ ಕುಗ್ರಾಮ ತಪ್ಪಾಗಲಾರದು. ಅಲ್ಲಿ ಕೃಷಿಕರಿದ್ದಾರೆ, ಕೃಷಿಯನ್ನು ನಂಬಿದ್ದು ಅವಲಂಬಿಸಿದ್ದ ರೈತರ ಕುಟುಂಬಗಳಿದೆ. ಅದರ ಮಧ್ಯೆ HS ರುದ್ರಪ್ಪನವರು ಅಲ್ಲಿ ಜನಿಸಿ ಎರಡು ಬಾರಿ ಶಾಸಕರಾಗಿ, ಸುಮಾರು ಆರು ಇಲಾಖೆಗಳ ಸಚಿವರಾಗಿ, ಕೃಷಿ, ತೋಟಗಾರಿಕೆ, ಅರಣ್ಯ, ಕೈಗಾರಿಕೆ, ಪಶುಸಂಗೋಪನಾ, ಮುಜರಾಯಿ ಸಚಿವರಾಗಿ ಮತ್ತು ಆ ಪೀಠಕ್ಕೆ ಒಂದು ಬಹಳಷ್ಟು ಗೌರವ ಇದೆ. ಅಲ್ಲಿ ಯಾರು ಎಷ್ಟೇ ದೊಡ್ಡವರಾದರೂ ಸಂವಿಧಾನ ಒಂದು ಕಡೆ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು ಬಲಭಾಗದಲ್ಲಿ ಕೂತಿರ್ತಾರೆ. ಆ ಎಡಭಾಗದಲ್ಲಿ ಪ್ರತಿಪಕ್ಷದ ನಾಯಕರು, ಉಪನಾಯಕರು ಮತ್ತು ಶಾಸಕರು ಇರ್ತಾರೆ. ಆ ಎರಡು ಆಡಳಿತ ಮತ್ತು ಪ್ರತಿಪಕ್ಷ ಒಂದು ನಾಣ್ಯದ ಎರಡು ಮುಖಗಳು. ಆ ಎರಡು ಏನು ಆಡಳಿತ ಪಕ್ಷ ವಿಪಕ್ಷಗಳ ಮಧ್ಯೆ ಕುಳಿತು ಕೆಲಸ ಮಾಡೋದು ಬಹಳ ಕಷ್ಟ. ಒಂದ್ ಸೈಡ್ ಮಾತಾಡಿದ್ರೆ ಆಡಳಿತ ಪಕ್ಷ ಏನೇ ಕಡೆ ಕೆಲಸ ಮಾಡ್ತಾರೆ ಅಂತ ಆರೋಪಗಳು ಬರ್ತವೆ. ಪ್ರತಿಪಕ್ಷದಲ್ಲಿ ಅವಕಾಶ ಕೊಡೋದು, ಹೊಸ ಶಾಸಕರಿಗೆ ಅವಕಾಶ ಕೊಡೋದು, ಅದನ್ನ ಬಹಳ ಅಧಿವೇಶನ ನೋಡಿ ಅದನ್ನ ನಿರ್ವಹಿಸೋದು ಬಹಳ ಕಷ್ಟ. ಆ ಸಭಾಧ್ಯಕ್ಷರಾಗಿ ಆ ಪೀಠಕ್ಕೆ ಗೌರವವನ್ನು ತಂದುಕೊಟ್ಟು ವಿವಿಧ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದಂಥ ಹಿರಿಯ ಜೀವಿ. ಬಹುಶಃ ನಾವು ಚಿಕ್ಕವರಾಗಿದ್ದಾಗ ಈ ಸರ್ಕಾರಗಳು ಒಂದು ಕಾಲದಲ್ಲಿ ನಡೀತಾ ಇತ್ತು. ಹೌದಾ? ಹೌದಾ? ಎಲ್ಲ ರೈತ ಮುಖಂಡರುಗಳಲ್ಲಿ ಎಲ್ಲಿಗೆಲ್ಲಿ ವೇದಿಕೆ ಮೇಲೆ ಬಂದು ಏನಂದ್ರೆ ಬರಮಗೌಡರೆ ಬಹಳ ಜನ ಮುಖಂಡರುಗಳಲ್ಲಿ ಸರ್ಕಾರಗಳು ನಡೀತಾ ಇತ್ತು. ಹಿಂದೆ ದಿವಂಗತ HS ರುದ್ರಪ್ಪನವರು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಸಂಸ್ಥೆಯನ್ನು ಕಟ್ಟಿದಾಗ ಅವರ ಜೊತೆ ಜೊತೆಗೆ ದಿವಂಗತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, HS ರುದ್ರಪ್ಪನವರು, ಇವರು ಸುಂದರೇಶ್ ಇಲ್ಲೇ ನಮ್ಮ ಶಿವಮೊಗ್ಗ ಜಿಲ್ಲೆಯವರು. ಆ ಹೋರಾಟ ಹೇಗಿತ್ತಂದ್ರೆ ಸರ್ಕಾರ ನಡೀತಾ ಇತ್ತು. ಅಂತ ಸಂಸ್ಥೆಯನ್ನ ಕಟ್ಟಿ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾದ ಸಂಸ್ಥೆಯನ್ನು ಕಟ್ಟಿದೆ. ಮತ್ತು ಅದೇ ಸಮಯ ದೇಶದಲ್ಲಿ ಮಹೇಂದ್ರ ಸಿಂಗ್ ಟೀಕಾ ಇದ್ರು, ಮಹೇಂದ್ರ ಟೀಕಾ ಇತ್ತು. ಬಹಳ ದೊಡ್ಡ ಆಂದೋಲನಗಳಾದವು. ಅಂತ ಹಿರಿಯ ಜೀವಿ ಅವರ ಕುಟುಂಬ ಸದಸ್ಯರು ರುದ್ರೇಶ್ ರೈತ ಯಜಮಾನ. ನಮ್ಮ ತಿಮ್ಮಣ್ಣ ಹಾಗೆ ಹೇಳುವಾಗ ಡಾಕ್ಟರ್ ಅಂದ್ರು, ಅದಕ್ಕೆ ನಮ್ಮ ರುದ್ರೇಶ್ ಹೇಳಿದ್ರು, ಅವರು ಡಾಕ್ಟರ್ ಅಲ್ಲ, ರೈತ ಯಜಮಾನ. ರೈತರೆಲ್ಲರೂ ಯಜಮಾನ, ಕೃಷಿ ಸಚಿವರಾಗಿದ್ದರು. ತೋಟಗಾರಿಕೆ ಮತ್ತು ಪಶುಸಂಗೋಪನೆ ರೈತರ ಒಂದು ವಿಭಾಗದವರು. ಇಂಥ ಮಹತ್ವದ ಇಲಾಖೆಗಳನ್ನ ಆಡಳಿತ ಮಾಡಿದರು.
ಬಹುಶಃ ಹೊನ್ನಾಳಿ ಕ್ಷೇತ್ರ HS ರುದ್ರಪ್ಪನವರು, ದಿವಂಗತ ಡಿ ಪರಮೇಶ್ವರಪ್ಪನವರು ಅವರು ಸಹ ನೀರಾವರಿ ಸಚಿವರು ನೆನಪು ಮಾಡ್ಕೊಳ್ತೀವಿ. ಆ ಹೋರಾಟಗಳು ಬದುಕು ಬಹಳ ಕಠಿಣ. ಅಂಥ ಸಂದರ್ಭದಲ್ಲಿ ಅವರು ಸಹ ಕೋಟೆಯಲ್ಲಿ ಜನಿಸಿ ಸಚಿವರಾಗಿ ನಮ್ಮ ಕ್ಷೇತ್ರಕ್ಕೆ ಒಂದು ಹೆಮ್ಮೆ. ದಿವಂಗತ HS ರುದ್ರಪ್ಪನವರು, ಡಿ ಪರಮೇಶ್ವರಪ್ಪನವರು ಎರಡು ಜನ ಸಚಿವರಾಗಿ ಕರ್ನಾಟಕ ಹೊನ್ನಾಳಿ ಕ್ಷೇತ್ರ ಪರಿಚಯ ಮಾಡಿಕೊಟ್ಟರು. ಮತ್ತು ದಿವಂಗತ ಕಾಡಸಿದ್ದಪ್ಪ ಅವರು ಹೆಂಗಪ್ಪ ಅಂತಂದ್ರೆ ಹೊನ್ನಾಳಿ ಹೊರತಾನ ಅಂತ ಹೇಳಿ ಹೆಸರುವಾಸಿಯಾಗಿದೆ. ಅಂತ ಕ್ಷೇತ್ರ ನಾವೆಲ್ಲ ನೀವು ಅಂದ್ರೆ ನಿಜವಾಗ್ಲೂ ನಾವು ಪುಣ್ಯಜೀವಿಗಳು. ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ಅಂದಿನ ರಾಜಕಾರಣ ಬಹಳ ಮೌಲ್ಯಕಾರಿ ರಾಜಕಾರಣ ಇತ್ತು. ನೀವೆಲ್ಲ ಹಿರಿಯರಿದ್ದೀರಿ, ಅನುಭವಿಗಳಿದ್ದೀರಿ. ಶಾಸನವನ್ನ ತಯಾರು ಮಾಡ್ತಕ್ಕಂಥ ನನ್ನ ಶಾಂತನಗೌಡರನ್ನ ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. ಅಂದಿನ ಮೌಲ್ಯಾಧಾರಿತ ರಾಜಕಾರಣ ನಮ್ಮ ರಾಮೇಶ್ವರ ಹಿರಿಯ ದಿಲ್ಲಿಗೆಲ್ಲ ಹೋಗ್ತಾ ಇಲ್ಲ. ಅಂದಿನ ರಾಜಕಾರಣ ಬಹಳ ಮೌಲ್ಯಾಧಾರಿತವಾಗಿತ್ತು. ನಾನು ಯಾವುದೇ ಪಕ್ಷವನ್ನ, ಯಾವುದೇ ಆಡಳಿತ ಪಕ್ಷ ಬಗ್ಗೆ ಯಾರು ಕೊಡೋಕೆ ಇಚ್ಛೆ ಪಡಲ್ಲ. ಆದ್ರೆ ಇವತ್ತೆಲ್ಲ ನೋಡಿ, ಮಾಧ್ಯಮಗಳಲ್ಲಿ ಪರಸ್ಪರ ಪರಸ್ಪರ ಆರೋಪಗಳು, ಪ್ರತ್ಯಾರೋಪಗಳು, ಹೆಸರೆರಚಾಟಗಳು. ಅಂದಿನ ರಾಜಕಾರಣ ನನ್ನನ್ನು ಒಳಗೊಂಡಂತೆ ಆ ಒಂದು ಮೌಲ್ಯ ಖಂಡಿತ ಇಲ್ಲ. ನಮ್ಮ ಗೌರಿಗಳು ಗೊತ್ತು ನೋಡ್ರೆ, ಶಾಂತಗೌಡರಿಗೆ ಗೊತ್ತು, ನನಗೆ ಗೊತ್ತು, ನಮಗೆ ಗೊತ್ತು, ನಿಮಗೆ ಗೊತ್ತು ನೋಡ್ರೆ. ಚುನಾವಣೆ ಆಗುವವರೆಗೂ ಆರೋಪ ಪ್ರತ್ಯಾರೋಪ ಆದಮೇಲೆ ಶಾಸಕರಾದ್ರೆ ನಾವು ಗೌರವ ಕೊಡಬೇಕು, ಒಳ್ಳೊಳ್ಳೆ ಕೆಲಸ ಸಹಕಾರ ಕೊಡಬೇಕು. ಅದೇನೇ ಇರ್ಬೋದು ರಾಜಕಾರಣ, ಪರಸ್ಪರ ಸಿಕ್ಕ ಮಾತಾಡಲಿ, ಕುಶಲೋಪರಿ ವಿಚಾರ ಮಾಡಲಿ, ಇದ್ದಿದ್ದ ರಾಜಕಾರಣ. ಆದರೆ ಅವತ್ತಿನ ರಾಜಕಾರಣ ಮೌಲ್ಯಾಧಾರಿತ ರಾಜಕಾರಣ ಅಂತ ನಾವು ಕರಿತಾ ಇದ್ವಿ. ಇವತ್ತು ಸತ್ಯವಾಗ್ಲೂ ಇಲ್ಲ. ರಾಜಕಾರಣ ಯಾವ ರೀತಿ ಕಲುಷಿತ ಆಗಿದೆ ನೀವೆಲ್ಲ ನೋಡ್ತಿದ್ದೀರಿ, ಬರ್ತಾ ಬಗ್ಗೆ ಪ್ರಸ್ತಾಪ ಮಾಡಿ ಇಷ್ಟಪಡಲ್ಲ. ನಾನು ಆ ಕಡೆ ಆಡಳಿತ ಪಕ್ಷದ ಮಾತಾಡಿದ್ರೆ ರಾಜಕಾರಣ ಆಗುತ್ತೆ, ಅಥವಾ ಪ್ರತಿಪಕ್ಷದ ನಮ್ಮ ಪಕ್ಷದ ಬಗ್ಗೆ ಮಾತಾಡಿದ್ರೆ ಓ ರೇಣುಕಾಚಾರ್ಯ ಹಿಂಗೆ ಮಾತಾಡಿದ್ರೆ ಅಂತ ನಮ್ಮ ಪಕ್ಷದವರು. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಬೆಳೆಸದೆ ಇವತ್ತು ಅಂದು ಮೌಲ್ಯಾಧಾರಿತ ರಾಜಕಾರಣ ಇದೆ. HS ರುದ್ರಪ್ಪನವರ ಕೃತಿ ಬಿಡುಗಡೆ ಸಮಾರಂಭ. ಬಹುಶಃ ಈ ಸಮಾರಂಭದ ದೀಪ ಹಚ್ಚೋದಕ್ಕೆ ನಮಗೆ ಡಾಕ್ಟರ್ ರುದ್ರೇಶ್ ಅವರು ಮತ್ತು ಕುಟುಂಬ ಅವಕಾಶ ಮಾಡಿಕೊಡೋದಕ್ಕೆ ನಾನು ಅತ್ಯಂತ ಆಭಾರಿಯಾಗಿದ್ದೇನೆ. ಯಾಕಂದ್ರೆ ಹಿರಿಯರು ಅವರ ಮಾರ್ಗದರ್ಶನಗಳು ಬರೀ ರಾಜಕಾರಣ ಮಾತ್ರ ಅಲ್ಲ, ನಾವು ಅಳವಡಿಸಿಕೊಳ್ಳಬೇಕಾಗಿದೆ. ಇದ್ರ ಜೊತೆಗೆ HSರುದ್ರಪ್ಪನವರು ಯಾವ ರೀತಿ ಬದುಕಿದ್ರು ಅಂತ ನಮ್ಮ ತಿಮ್ಮಣ್ಣವರು ಹೇಳಿದರು, ರೈತ ಗೀತೆಯೆಲ್ಲ ನಮ್ಮ ಶಿಕ್ಷಕರು ಆಡಿದರು, ಹೆಚ್ಚು ಮಾತನಾಡಿದರು. ಈ ಒಂದು ಕಾರ್ಯಕ್ರಮ ನೋವಾಗುವ ಒಂದು ಸಂಗತಿ ಅಂದ್ರೆ, ನಮ್ಮ ಜನ ಹೆಂಗಪ್ಪ ಅಂತಂದ್ರೆ, ಚಿತ್ರ ನಟ ನಟಿಯರು ಬಂದ್ರೆ ಗುಯ್ಯದ ಶೀಲಿ ಉಟ್ಕೊಂಡ್ ಬರ್ತಾರೆ, ಆಡೆಲ್ಲ ಬಂದು ಬರ್ತಾರೆ. ಎಂತ ಪುಣ್ಯಾತ್ಮ, ಆರು ಸಚಿವರುಗಳಾಗಿ, ಸ್ಪೀಕರ್ ಆಗಿ, ರೈತ ಸಮೂಹಕ್ಕೆ ನ್ಯಾಯ ಕೊಟ್ಟಂತ ಹಿರಿಯ ಚೇತನ. ಅವರ ಕಾರ್ಯಕ್ರಮಕ್ಕೆ ಸ್ವಯಂ ಪ್ರೇರಿತ ಜನ ಬರಬೇಕು. ನಮ್ಮ ಜನ ಯಾವಾಗ ಬರಬೇಕು, ಯಾವಾಗ ಬರಬೇಕು ಯೋಚನೆ ಮಾಡಬೇಕು. ಇಂಥ ಅರ್ಥವಿರುದ್ಧವಾದ ಕಾರ್ಯಕ್ರಮದಲ್ಲಿ ಸಹಸ್ರಾರು ಜನ ಭಾಗವಹಿಸಿದ್ರೆ ಆ ಪುಣ್ಯಾತ್ಮ ಅವರಿಗೆ ಇವತ್ತು ಏನು ಗೌಡ ಸ್ವಲ್ಪ ಅವರಿಗೆ ಅವ್ರ ಆತ್ಮಶಾಂತಿ ಯಾವಾಗ ಸಿಗಲಿ, ಒಳ್ಳೆ ಕೆಲಸ ಮಾಡಿದ್ರು ಬದುಕಿದ್ದಾಗ. ನಮ್ಮ ಜನ ಅರ್ಥ ಮಾಡ್ಕೊಳ್ಬೇಕು ಅಂತ ತಿಳಿಸುತ್ತಾ ಈ ಒಂದು ಸಂದರ್ಭದಲ್ಲಿ ದಯಮಾಡಿ ಸಭಿಕರಲ್ಲಿ ವಿನಂತಿ ಮಾಡ್ತೀನಿ, ಅಧ್ಯಕ್ಷ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಎಲ್ಲ ಮುಖಂಡರಲ್ಲಿ ವಿನಂತಿ ಮಾಡ್ತೀನಿ. ನನ್ನನ್ನು ಆಹ್ವಾನ ಮಾಡಕ್ಕೆ ಬಂದಾಗ ಡಾಕ್ಟರ್ ರುದ್ರೇಶ್ ಮತ್ತು ಅನೇಕ ಜನ ಬಂದಾಗ ಅವರ ಸಹೋದರ ಚೆನ್ನಪ್ಪನವರು ತೀರ್ಥಪ್ಪ ಬಂದಾಗ ನಾನು ಹೇಳಿದ್ದೆ, ನಾನು ಒಂದು 10 ನಿಮಿಷಗಳ ಕಾಲ ಭೇಟಿ ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ. ಅವರಿಂದ ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಏನಪ್ಪ ರೇಣುಕಾಚಾರ್ಯ ಪುಣ್ಯಾತ್ಮಕಾರ ಯಾರು ಮಾತಾಡಬೇಡ ಯಾರನ್ನ ಭಾವಿಸದೆ ಇನ್ನೊಂದು ಐದಾರು ಕಡೆ ಬೇರೆ ಬೇರೆ ಕಾರ್ಯಕ್ರಮ ಭಾಗವಹಿಸಬೇಕಾಗಿದೆ. ನಿಮಗೆ ಕೈ ಮುಗಿದು ಪ್ರಾರ್ಥನೆ ಒಂದೇ ಭಾವಿಸಿದೆ.
ಇಲ್ಲ ಇಲ್ಲ ಇಲ್ಲ, ಇದು ರಾಜಕಾರಣ ಇಲ್ಲ.
ಅಣ್ಣ, ಗಣೇಶ, ಸುಮ್ಮನೆ ನೀವು ಆ ಥರ ನಾನು ಡಾಕ್ಟರ್ ಅನುಮತಿ ಪಡೆದು ಕೇಳಿ.
ಇಲ್ಲ, ನಾವು
ಥಾ ಥಾ ಥಾ.
ಅದಕ್ಕೆ ಸಭಾಧ್ಯಕ್ಷ ನಾನು ರಾಜಕಾರಣ ಮಾತಾಡಿದ ಅನುಮತಿಯನ್ನು ಪಡೆದು ಗಣೇಶನ ಸಮಾರಂಭದ ಅಧ್ಯಕ್ಷ ಶಾಸಕರ ಮತ್ತು ಎಲ್ಲರ ಅನುಮತಿಯನ್ನು ಪಡೆದು, ತಮ್ಮೆಲ್ಲರ ಅನುಮತಿಯನ್ನು ಪಡೆದು ಹೋಗಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿ ಅವಕಾಶ ಕೊಡೋಕ್ಕೆ ಮೊದಲು ಕೊಟ್ಟರೆ ಅವಕಾಶ ಕೊಡೋದಕ್ಕೆ ಬಹುಶಃ ನಾನು ಧನ್ಯ ಅಂತ ನಾನು ಭಾವಿಸ್ತೀನಿ. ವಂದಿಸಿ ನನ್ನ ಮಾತು ಶುರುವಾಗಿ.
ಒಂದು ಶಿಸ್ತು, ಶಾಂತಿಯಿಂದ ಇರಬೇಕು. ಏನಪ್ಪ, ಇಡೀ ಕರ್ನಾಟಕವನ್ನು ನಡೆಸುತ್ತ ಗಂಡುಗಲಿಯ ವೇದಿಕೆ ಇದು. ಹೋರಾಟಗಳ ನುಡಿಮುತ್ತುಗಳು ಇಲ್ಲಿ ಬಿತ್ತಬೇಕು ಅಲ್ವಾ? ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಡಿ.ಜಿ. ಶಾಂತಲಿಂಗ ಅವರೇ, ಅವರ ತಮ್ಮನ ಮಕ್ಕಳಾದಂಥ ರುದ್ರೇಶ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಮಹಿಳಾ ಅತಿಥಿಗಳೇ, ಗೌರವಾನ್ವಿತರೇ, ಅವರಿಗೆ ಜನ್ಮ ಕೊಟ್ಟ ಹೊಸಕೊಪ್ಪದ ಮನೆತನದ ತಾಯಂದಿರೇ, ಅಕ್ಕ ತಂಗಿಯರೇ, ನಾನು ಅಲ್ಪ ವೇಳೆಯಲ್ಲಿ ಜನನ, ವಿದ್ಯಾಭ್ಯಾಸ, ಸ್ವಾತಂತ್ರ್ಯ ಹೋರಾಟ, ರೈತ ಚಳುವಳಿ, ಸರ್ಕಾರ ರಚನೆಗೆ ಇವರು ಕಾಲಿಟ್ಟ ದಿನ, ಇದರ ಬಗ್ಗೆ ಅಲ್ಪ ವೇಳೆಯಲ್ಲಿ ಮುಗಿಸ್ತೇನೆ. ಇವರು 19/8/1900ರಲ್ಲಿ ಹೊಸಕೊಪ್ಪದಲ್ಲಿ ಹೊನ್ನಾಳಿ ತಾಲೂಕು ಒಂದು ರೈತ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ಜನ್ಮ ಕೊಟ್ಟ ಆ ಹಡೆದವ್ವ, ಆ ಶಾಂತಮ್ಮನಿಗೆ, ಅವರ ತಂದೆ ಮಲ್ಲಪ್ಪನವರಿಗೆ ಕರ್ನಾಟಕ ರಾಜ್ಯದ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾರೆ. ಅವರ ವಿದ್ಯಾಭ್ಯಾಸ
ಬರೀ ಒಂದೇ ನಿಮಿಷ. ಇವತ್ತು ನೂಲಿ ಚಂದಯ್ಯನವರ ದಿನಾಚರಣೆಯನ್ನು ಸರ್ಕಾರ ವತಿಯಿಂದ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹೊನ್ನಾಳಿ ತಾಲೂಕು ತಾಲೂಕು ಕಾಯ್ದೆ ಅಂತ ಬೆಳಿಗ್ಗೆ ಹೊನ್ನಾಳಿ ಮುಂಚೆ ಒಂದು 5 ತೋರು ಹಾರಾಟ ಬೇಡ ಬೇಡ, 5 9 ನೀನು.
ಇಲ್ಲಿ ಶಾಂತಮ್ಮನವರು ಹೇಳ್ತಾರೆ, ಅವರ ಎದೆಯನ್ನು ಮುಗಿದ ತಕ್ಷಣ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ರಾಷ್ಟ್ರದುದ್ದಗಲಕ್ಕೂ ಸ್ವಾತಂತ್ರ್ಯ ಹೋರಾಟದ ಕಾರ್ಯಕ್ರಮಗಳು ತಲೆ ಎತ್ತಿದವು. ಆ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ HSರುದ್ರಪ್ಪನವರು, ಗಡದಾಳಂಜಪ್ಪನವರು ಬ್ರಿಟಿಷರ ವಿರುದ್ಧ, ಬ್ರಿಟಿಷರ ಲಾಠಿಗೆ, ಬ್ರಿಟಿಷರ ಗುಂಡೇಟಿಗೆ ಹೆದರದೆ ಇವರು ಚಳವಳಿಗೆ ನುಗ್ಗಿದರು. ಅವರ ಎದುರಾಯ್ತೆ ಲಾಠಿ ಬಂದೂಕು ಯಾವ ಹೆದರಲ್ಲ. HSರುದ್ರಪ್ಪನ ಗಂಡುಗಲಿ ಗಂಡುಗಲಿ ಎದೆ. ಇವರಿಗೆ ಹೊನ್ನಾಳಿ ತಾಲೂಕಿನಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ತಲೆ ಎತ್ತಿದಾಗ ಇಡೀ ಬ್ರಿಟಿಷರ ವಿರುದ್ಧ ಹೊನ್ನಾಳಿಯ ನಾಗರಿಕರು ದಂಗೆ ಎದ್ದಾಗ HSರುದ್ರಪ್ಪನ ಹೋರಾಟದ ನಾಯಕತ್ವವನ್ನು ತೋರಿಸಿ ಬ್ರಿಟಿಷರು ಇವರಿಗೆ ಗಡೀಪಾರು ಮಾಡ್ತಾರೆ. ಗಡೀಪಾರಿಗೆ ಹೆದರಲಿಲ್ಲ. ನಮ್ಮ ಯಜಮಾನ HSರುದ್ರಪ್ಪನನ್ನು ಕೊಂಡು ಮತ್ತೆ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಇನ್ನ ಬಹಳ ಕಷ್ಟ ಆಗುತ್ತೆ ಎಂದು HSರುದ್ರಪ್ಪನವರಿಗೆ ಕಂಡಲ್ಲಿ ಗುಂಡು ಮಾತ್ರೆಯ ಬ್ರಿಟಿಷ್ ಸರ್ಕಾರ ಹೊರಡಿಸ್ತಾರೆ. ಅದಕ್ಕೂ ಹೆದರಲ್ಲ. ಅವರ ಅನುಯಾಯಿಗಳಾದಂಥ ಕಾಡಸಿದ್ದಪ್ಪನವರು ರಾತ್ರಿ 10 ಗಂಟೆಯಲ್ಲಿ ಒಂದು ಕೊಂಡಿಯಲ್ಲಿ ಮಲಗಿಸಿ ಅದರ ಮೇಲೆ ಭತ್ತದ ಹುಲ್ಲು ಮತ್ತು ಸೊಪ್ಪೆ ಹಾಕಿ ಗಾಳಿಯಲ್ಲಿ ಮಲಗಿಸಿಕೊಂಡು ತುಮ್ಮಿಕಟ್ಟಿ ಹಿರೇಕೆರೆ ತಾಲೂಕಿಗೆ.
ನನ್ನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂಥ ಒಂದು ಜೀವ ಕೊನೆಗೆ ಅವರಿಗೆ ಅರೆಸ್ಟ್ ಆಗ್ತಾರೆ. ಸ್ವಾತಂತ್ರ್ಯ ಚಳವಳಿ ಸಮಯದಲ್ಲಿ ಜೈಲವಾಸ ಅನುಭವಿಸ್ತಾರೆ. ಸ್ವಾತಂತ್ರ್ಯ ಬಂದ ತಕ್ಷಣ ಅವರು ರಾಜಕಾರಣಕ್ಕಿರ್ತಾರೆ. ಹೊನ್ನಾಳಿ ತಾಲೂಕಿನಲ್ಲಿ ಪ್ರಪ್ರಥಮ ಶಾಸಕರು ಅಂದ್ರೆ HSರುದ್ರಪ್ಪ. ಅವರ ಎದುರಿಗೆ ಪಟ್ಟಶೆಟ್ಟಿ ಫ್ಯಾಮಿಲಿ ಹೊನ್ನಾಳಿ ಮುರಿಯಪ್ಪರು ಇರ್ತಿದ್ರು, ಇನ್ನೊಬ್ರು ದೂರದಾಗಿರು ಶಿಕಾರಿ ಅವತ್ತು ಗೆಲ್ತಾರೆ. ಪಟ್ಟಶೆಟ್ಟಿ ಫ್ಯಾಮಿಲಿ, ಈ ಅವರ ಫ್ಯಾಮಿಲಿ ಬಹಳ ಶ್ರೀಮಂತ ಫ್ಯಾಮಿಲಿ, ತಾಲೂಕಿನ ದೊಡ್ಡ ಶ್ರೀಮಂತರು. HSರುದ್ರಪ್ಪನವರ ವಿರುದ್ಧ ಗೆಲ್ಲಲಿಕ್ಕೆ ಒಂದೊಂದು ಎಲ್ಲ ಊರಲ್ಲೂ ಸಾಲ ಕೊಡೋದು ಬಹಳ ದೊಡ್ಡ ಸಂಕಟ. ಅವತ್ತಿನ ಕಾಲದಲ್ಲಿ ಓಟ್ ಹಾಕಿದ್ದು 2 ಲಕ್ಷ ರೂಪಾಯಿಯ ಪ್ರಾರ್ಥನೆಯನ್ನ ಹೊರತಾಗಿಲ್ಲ ಒಳಗಡೆ. ಆಗ ಜನ ಕೊಟ್ಟಿರಲಿಲ್ಲ. HSರುದ್ರಪ್ಪನವರು ಗೆಲ್ಲಿಸಿದ್ರು. ಅಸೆಂಬ್ಲಿಗೆ ಹೋದ ತಕ್ಷಣ ಇವರಿಗೆ ಕ್ಯಾಬಿನೆಟ್ನಲ್ಲಿ ಮಂತ್ರಿ ಸ್ಥಾನ ಸಿಕ್ತು. ಕೃಷಿ ಸಚಿವರಾದರು, ಫಾರೆಸ್ಟ್ ಸಚಿವರಾದರು, ಮುಜರಾಯರು, ಎಲ್ಲ ಇಲಾಖೆಯ ಸಚಿವರಾಗಿ ಕರ್ನಾಟಕದ ಮೂಲ ಮೂಲೆಯನ್ನು ತೆರಳಿ ಅರೆದು ಅನುಭವದ ರಾಜಕಾರಣಿ, ಸಿದ್ಧಾಂತಿ, ಶುದ್ಧ ಹಸ್ತ ರಾಜಕಾರಣಿ ಎಂದು ಅವರಿಗೆ ವಿಧಾನಸೌಧದಲ್ಲಿ ಕರ್ನಾಟಕ ಜನತೆ ಸರ್ಟಿಫಿಕೇಟ್ ಕೊಟ್ಟರು. ಅವರು ಮೂರನೇ ಚುನಾವಣೆಗೆ ಹೊನ್ನಾಳಿ ಮತಕ್ಷೇತ್ರದಲ್ಲಿ ನಿಂತಾಗ ಅವರ ಜೀವನ ಚರಿತ್ರೆ ಅವತ್ತು ಪತ್ರಿಕೆಗಳು ಹಾಡಾಡಿಸಿದ್ವು. ಹೊನ್ನಾಳಿ ಮತಕ್ಷೇತ್ರದಲ್ಲಿ HSರುದ್ರಪ್ಪನವರು 1 ಲಕ್ಷ ಗೆದ್ದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯ ಮಟ್ಟದಲ್ಲಿ ನಿಜಲಿಂಗಪ್ಪ ಇರ್ಬೋದು, ವೀರೇಂದ್ರ ಪಾಟೀಲ್ ಇರ್ಬೋದು, ಎಲ್ಲರೂ ನಡುವೆ ರುದ್ರಪ್ಪನವರೆಲ್ಲ ಗೆದ್ದು ಬಂದ್ರೆ ನಮ್ಮ ಗತಿ ಏನು ಅಂತಂದು. ಆದ್ರೆ ದುರಂತ ನಮ್ಮ ಹಳೆಯದವರು, ನಮ್ಮ ಅಣ್ಣ ತಮ್ಮಿದ್ರು, ಈ ಕ್ಷೇತ್ರದ ಮತದಾರರು ಅಂತ ನಾಯಕರನ್ನ ಸೋಲಿಸ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಹೊನ್ನಾಳಿ ಮತಕ್ಷೇತ್ರದಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿದ್ರು ಅಂತಕ್ಕಂಥ ಚರಿತ್ರೆ ಹಾಳು ನಾವು ಮತದಾರರು ಅನುಭವಿಸಿದ್ರು. ಯಾಕೆ ಇವತ್ತು ಬಂಗಾರಪ್ಪ ಮುಖ್ಯಮಂತ್ರಿ ಆದರು, ಸೊರಬ ಕ್ಷೇತ್ರ ಏನಂತ ಹೇಳ್ತಾ ಇದೆ, ಮುಖ್ಯಮಂತ್ರಿ ಕ್ಷೇತ್ರ ಚನ್ನಗಿರಿ ಹೇಗೆ ಶಿಕಾರಿ ದೇವರು 10 ವರ್ಷ ಆಳಿದರು. ಆಗ ಕರ್ನಾಟಕದ ಹೆಮ್ಮೆ, ಹೊನ್ನಾಳಿಯ ಹೆಮ್ಮೆಯನ್ನ ನಾವಾಗಿ ಅವರ ಜೀವನ ಚರಿತ್ರೆಯನ್ನ ಅದೇನು ಹೇಳಿಲ್ಲ. ಅವರು ಸೋತರು ಸುಮ್ಮನೆ ಕೂರಲಿಲ್ಲ. ಖಾದಿ ಬೋರ್ಡ್ ಚೇರ್ಮನ್ ಆಗಿ 5 ವರ್ಷ ಮಾಡಿದರು. ಆ ಗಳಿಗೆ ಮಂಡ್ಯ ಜಿಲ್ಲೆ ವೀರಗೌಡರು ಪರಿಚಯ ಆಯಿತು. ಅವರು ಇವರು ಸೇರಿ ಪ್ರಕೃತ ಕರ್ನಾಟಕ ರಾಜ್ಯ ಸಂಘವನ್ನು ಕಟ್ಟಿ ಒಂದು ಜಾಗವನ್ನು ಅರಸು ಗೌರ್ಮೆಂಟ್ನಲ್ಲಿ ಎಲ್ಲಿಂದ್ರೆ ಏನು ಬಸ್ ಸ್ಟ್ಯಾಂಡ್ ಮೆಣಸಿತ್ತು, ಅದೊಂದು ಕೆರೆ, ಒಂದು ಮನೆ ಇತ್ತಿಲ್ಲ. ಅಲ್ಲಿ ಅರಸು ವಿರುದ್ಧ ಒಂದು ರೈತ ಸಮಾವೇಶವನ್ನು ಮಾಡಿದರು. ಅರಸು ವೇದಿಕೆಗೆ ಬಂದರು. ಸಾವಿರಾರು ಜನ, ನಮ್ಮ ತಾಲೂಕಿಂದ 130 ಜನ ಹೋಗಿದ್ರು ರೈತರು. ಅವರ ಅರಸು ದಯಮಾಡಿ ರುದ್ರಪ್ಪನವರೇ, ವೀರಗೌಡರೇ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ಅಲ್ಲಿಂದ ಶಿವಮೊಗ್ಗಕ್ಕೆ ಬಂದಾಗ ಒಂದು ಕಬ್ಬು ಫ್ಯಾಕ್ಟರಿ ಶೋಷಣೆ, ರೈತ ಶೋಷಣೆಯಲ್ಲಿ ಒಳಗಾಯ್ತ. ಆ ತೀರ್ಪನ್ನು ಕಬ್ಬು ಬೆಳೆಗಾರ ಸಂಘವನ್ನು ಕಟ್ಟಿ ಅವರಿಗೆ ಒಂದು ನ್ಯಾಯದ ಬೆಲೆಯನ್ನ ಹೋರಾಟ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಶಿವಮೊಗ್ಗ ನಗರದ ಕರ್ನಾಟಕ ಸಂಘದಲ್ಲಿ HS ರುದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ವಿಚಾರ ಸಂಕಿರಣ ನಿರ್ಮಾಣ ಆಯಿತು. ಆ ಸಭೆಯಲ್ಲಿ ND Sundaresh, professor Nanjundaswamy, Lankesh, ಇವರು ಕುವೆಂಪು ಮಗ, ಅವರ ಹೆಸರು ಪೂರ್ಣಚಂದ್ರ ತೇಜಸ್ವಿ, ಕೋಣಂದಲಿಂಗಪ್ಪ, ಒಂದು ಸಮಾನ ಮನಸ್ಕರ ಒಂದು ವಿಚಾರ ಸಂಕೀರ್ಣ ಆಗಿತ್ತು. ಸುಂದರೇಶ್ ಅವರಿಗೆ ಅವಕಾಶ ಬಂದಾಗ, ಯಜಮಾನರೇ, ಕರ್ನಾಟಕದ ಮೂಲೆ ಮೂಲೆಯಲ್ಲಿ ರೈತರ ಜಪ್ತಿ ಆಗ್ತಾ ಇದೆ, ಕೂಡ ಬಸವಣ್ಣನ ಸೊಸೈಟಿಯಲ್ಲಿ ಹರಾಜು ಮಾಡ್ತಿದ್ದಾರೆ, ಅನ್ನ ವಯಸ್ಸದ ಮೇಲೆಲ್ಲ ಹೇಳ್ತಿದ್ದಾರೆ, ಇದ್ರ ಬಗ್ಗೆ ನಾವು ಚಿಂತಿತರಾಗಬೇಕು. ಒಂದು ಸಾಹಿತ್ಯವನ್ನು ಮಂಡಿಸಿದರು HS ರುದ್ರಪ್ಪನವರ ಕೇಳಿ ಎನ್ ಡಿ ಸುಂದರೇಶ್. ಯಾವ ಸಾಹಿತ್ಯ? ರಾಷ್ಟ್ರಕವಿ ಕುವೆಂಪು ಅವರು ಬರತಕ್ಕಂಥ ಒಂದು ಸಾಹಿತ್ಯವನ್ನು ಹೇಳಿದರು ಎನ್ ಡಿ ಸುಂದರೇಶ್. ಸಾಹಿತ್ಯದ ಮೊದಲನೇ ಪುಟದಲ್ಲಿ ಯಜಮಾನರೇ ಕೇಳಿರಿ, ರಾಷ್ಟ್ರಕವಿ ಪುಟ್ಟಪ್ಪನವರು ತನ್ನ ಭಾರತದ ಬೇಸಾಯವನ್ನು ತಟ್ಟಿ ತಟ್ಟಿ ತಟ್ಟಿಕೊಂಡು ಮೊದಲನೇ ಪುಟದಲ್ಲಿ ಬರ್ತಿದ್ದಾರೆ. ಎಂಟು ಮೊದಲನೇ ಪುಟದಲ್ಲಿ ಭಾರತದ ಬೇಸಾಯ ಎದ್ದು ನಿಂತರೆ ಭಾರತವನ್ನು ಬೆಟ್ಟಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಭಾರತದ ಬೇಸಾಯ ಎದ್ದು ನಿಂತರೆ ಭಾರತವನ್ನು ಬೆಟ್ಟಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆ ಸಾಹಿತ್ಯದ ಮೊದಲನೇ ಪುಟ. ಅದೇ ಸಾಹಿತ್ಯದ ಎರಡನೇ ಪುಟದಲ್ಲಿ ಪುಟ್ಟಪ್ಪನವರು ಬರೆದಿರ್ತಕ್ಕಂಥ ಕಣ್ಣೀರಿನ ಅಕ್ಷರಗಳು. ಭಾರತದ ಬೋರೇಗೌಡನ ಬೆನ್ನೆಲುಬು ಮುರಿದಿದೆ, ಭಾರತದ ಬೋರೇಗೌಡನ ಬೆನ್ನೆಲುಬು ಮುರಿದಿದೆ, ಬೆನ್ನೆಲುಬು ಮುರಿಯುವವರೆಗೂ ಹೊಡೆದರು ಬೋರೇಗೌಡನ ಮನೆ ಬೇಸಾಯ ಹೊಡೆದು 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 ಅವನಲ್ಲಿ ಏನಿಲ್ಲ ಅಂದ್ರೆ ಮತ್ತೇನು ಅವನ ಮನೆಯಲ್ಲಿ ಏನಿದೆ? 40-50 ವರ್ಷ ಈ ರಾಷ್ಟ್ರವನ್ನ, ರಾಜ್ಯವನ್ನ, ರಾಷ್ಟ್ರವನ್ನು ಆಳಿರ್ತಕ್ಕಂಥ ರಾಜ್ಯ ಪುರುಷರು, ಅದರಲ್ಲಿರ್ತಕ್ಕಂಥ ರಾಜಕಾರಣಿಗಳು ನಮಗೆ ಕೊಟ್ಟಿರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ ಯಾವುದು ಗೊತ್ತೇ ಇಲ್ಲ ಅಂದ್ರೆ, ನಮ್ಮ ಸಹಕಾರ ಸಂಘದಿಂದ ತೆಗೆದುಕೊಂಡಿರ್ತಕ್ಕಂಥ ಸಾಲವನ್ನು 7 ದಿವಸದೊಳಗಾಗಿ ಕಟ್ಟದಿದ್ದರೆ ನಿಮ್ಮ ಚರಾಸ್ತಿಗಳನ್ನು ಹರಾಜು ಮಾಡಲಾಗುವುದು. ಇದು ನಮಗೆ ಕೊಟ್ಟಿರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ. ತಕ್ಷಣ ಎದ್ದರೆ ಸ್ವಾಮಿ ಸುಮ್ಮನೆ ಯಜಮಾನ ಕೈಯಲ್ಲಿ ಸಾಲ ಮಾಡಿಸ್ತೀವಿ, ಸುಮ್ಮನೆ ಸಾಲಗಳನ್ನು ಘೋಷಣೆ ಕೊಟ್ಟರು. ಅವತ್ತೇ ಮೂರು ಸೇರಿ ಕರೆದು 1980 ಅಕ್ಟೋಬರ್ 7ರಲ್ಲಿ ಒಂದು ಜಿಲ್ಲಾ ಸಮಾವೇಶ ಇದೇ DC ಆಫೀಸಲ್ಲಿ ಜಿಲ್ಲೆ 10,000 ಜನ ಸೇರಿ. ಅವಾಗ ಇದು ಪಕ್ಷಾತೀತವೇ ಅಂತೆ, ರಾಜಕಾರಣಿಗಳಿಗೆ ಅವಕಾಶವಿಲ್ಲ, ಜನ ಸನ್ಮಾನಿಸುವ ಐಡಿಯಾ ಕೊಟ್ಟು ಕೇಳಿದ್ರೆ ನಾವು ಕೊಡಲ್ಲ, ಎಲ್ಲ ಹೇಳಿದ್ರು, ಜಪ್ತಿ ಹರಾಜು ಎಲ್ಲ ರದ್ದು ಮಾಡ್ತೀವಿ ಅಂದು ಗುಂಡೂರಾಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು. ಅಕ್ಟೋಬರ್ 5ರಿಂದ ರಸ್ತೆಗಳ ಚಳವಳಿ ಸರ್ಕಾರದ ವಿರುದ್ಧ ಕರೆಯನ್ನ ರುದ್ರಪ್ಪನವರ ಮುಕ್ತ ಕಂಠದಿಂದ ಕರೆಯನ್ನು ಕೊಟ್ಟರು. ಅಕ್ಟೋಬರ್ 5ರಂದು ಒಂದೇ ಒಂದು ಶಿವಮೊಗ್ಗ ಜಿಲ್ಲೆ ರಸ್ತೆಯಲ್ಲಿ ರೈತ ಸತ್ಯಾಗ್ರಹ ಕೂತು ಬಸ್ಸುಗಳನ್ನು ತಳ್ಳಿ ನಾವು 5 ದಿವಸದಲ್ಲಿ 9,600 ಜನ ಜೈಲಲ್ಲಿ ತುಂಬಿದ್ವಿ. ರುದ್ರಪ್ಪನವರ ಕೈ ಎಲ್ಲ ದೇವರ ನೋವಿನ ಸಾಲದ ಬೆಂಕಿ ಹತ್ತಿ ಉರಿತಿತ್ತು. ಇವರು ಕರೆ ಕೊಟ್ಟ ತಕ್ಷಣ 9,600 ಜನ ಜೈಲು ತುಂಬಿತ್ತು. ಅವಾಗ ಗುಂಡೂರಾಯ ಸ್ವಲ್ಪ ಕಳೆದಿಲ್ಲ, ಯಜಮಾನರು ಮಾತು ಹೇಳಿದ್ರು, ಸುಮ್ಮನೆ ನಂಜುಂಡಸ್ವಾಮಿ ಸಂಪೂರ್ಣ ಕರ್ನಾಟಕವನ್ನು ತಿರುಗಿ ಎಲ್ಲ ಹಳ್ಳಿಯಲ್ಲಿ ಕರಾಟೆ ಬೋರ್ಡ್ಗಳನ್ನು ಅನಾವರಣ ಮಾಡಿ ರೈತರು ಹೊರಗ್ತದೆ. 1982ರಲ್ಲಿ ಅಕ್ಟೋಬರ್ 7 ಒಂದು ಸಮಾವೇಶವನ್ನು ಮಾಡೋಣ. ಆಯ್ತು, ಮುಗಿಸ್ತೀನಿ ಸಮಾವೇಶ ಮಾಡೋಣ. ಈಗ ಅವರ ಹೋರಾಟದಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಕೋಟ್ಯಾಂತರ ಕುಟುಂಬಗಳ ಹೆಣ್ಮಕ್ಳು ಬೇಸಾಯ ಮಾಡಿದ್ರು, ಈ ದೇಶಕ್ಕೆ ಅನ್ನ ಕೊಟ್ಟು ಅವ್ರು ದೇವರಿಗೆ ಕೊಟ್ಟರೆ ಎಲ್ಲಿ ನಾನು ಹೇಳ್ತೀನಿ ಜಲ್ದಿ ಬರ್ತದೆ. ಅದನ್ನು ಒಂದು ವರ್ಷ ದುಡ್ಡಪ್ಪ ಇದು ಹೇಳುವುದೇ ಬೇಡ. ಇವತ್ತು ತಹಸೀಲ್ದಾರ ಕರೆದಿರ್ತಾನೆ ಅಂದ್ರೆ, ಪೊಲೀಸ್ ಇರ್ತಾನೆ ಅಂದ್ರೆ, ಈ HSರುದ್ರಪ್ಪ ಹೆಸರು ಅಲ್ವಾ ಸ್ವಲ್ಪ ಇಲ್ಲ 2 2 ಮುಗಿಸ್ತೀರಿ. ಕರೆ ಕೊಡ್ತಾರೆ. ಕರೆ ಕೊಟ್ಟು 82ರಲ್ಲಿ ಪ್ಯಾಲೇಸ್ ಕುಡಿದ ನೆಲಮಂಗಲಕ್ಕೆ 18 ಕಿಲೋಮೀಟರ್ ಬೇರೆ. ಮ್ಯಾಜಿಕ್ ಸರ್ಕಲ್ನಲ್ಲಿ ಉತ್ತರ ಕರ್ನಾಟಕದ ಬಾಬಾ ಫೋಟೋ, ಲಕ್ಷಾಂತರ ಜನ ಸಮಾವೇಶದಲ್ಲಿ ಇದ್ರು. ಅವಾಗ ರೈತರಿಗೆ ಕೊಡ್ತಿರ್ತಕ್ಕಂಥ ಸಾರಿ ತೋರಿಸಿದ ಸುಂದರೇಶ್ ಅವರೇ ಸಮಾವೇಶಗಳಿದ್ದು ವಿಧಾನಸೌಧದ ಪಕ್ಕ ಕಬ್ಬನ್ ಪಾರ್ಕ್. ರೀ ಗುಂಡೂರಾವ್.